Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಈಗಾಗಲೇ ಹಾಸನ ನಗರಸಭೆಯನ್ನು ನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಲಾಗಿದ್ದು, ಈ ಸಂದರ್ಭದಲ್ಲಿ 2025-26ನೇ ಸಾಲಿನ ಆಯವ್ಯಯದ 4.63 ಕೋಟಿ ಉಳಿತಾಯ ಬಜೆಟ್ ಅನ್ನು ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಬುಧವಾರದಂದು ಮಂಡಿಸಿದರು. ಕೇವಲ ಒಂದು ನಿಮಿಷದಲ್ಲಿ ಬಜೆಟ್ ಓದುವುದಕ್ಕೆ ಸದಸ್ಯರು ಅವಕಾಶ ಕೊಟ್ಟು ಪೂರ್ಣ ಓದುವುದಕ್ಕೆ ಅವಕಾಶ ಕೊಡದೆ ನಾವೇ ಓದಿಕೊಳ್ಳುತ್ತೇವೆ ಎಂದು ಹೇಳಿ ಮಧ್ಯಾಹ್ನ ಊಟಕ್ಕೆ ತೆರಳಿದ ಪ್ರಸಂಗ ನಡೆಯಿತು.
ತಾಲೂಕಿನ ಗೊರೂರು ಪ್ರವಾಸಿ ಮಂದಿರದಲ್ಲಿ ಬುಧವಾರ ನಡೆದ ಬಜೆಟ್ ಮಂಡನೆಯನ್ನು ನಗರಸಭೆಯ ಎಲ್ಲ ಸದಸ್ಯರ ಎದುರು ನಗರಸಭೆ 7,522.5 ಲಕ್ಷ ಆದಾಯವನ್ನು ನಿರೀಕ್ಷಿಸಲಾಗಿದ್ದು, 4.63 ಕೋಟಿ ಉಳಿತಾಯ ಬಜೆಟ್ ಅನ್ನು ಓದಲಾಯಿತು. ಈ ವೇಳೆ ಸದಸ್ಯರು ಮೇಜು ಕುಟ್ಟುವ ಮೂಲಕ ಬಜೆಟ್ ಅನ್ನು ಅನುಮೋದಿಸಿದರು. ಮೀನು ಮಾರುಕಟ್ಟೆ ಸಂಕೀರ್ಣ ನಿರ್ಮಾಣ ಮಾಡಲಾಗುತ್ತಿದ್ದು, 50 ಲಕ್ಷವನ್ನು ಕಾಯ್ದಿರಿಸಲಾಗಿದೆ. ನಗರದ ಪ್ರಮುಖ ವೃತ್ತಗಳ ಅಭಿವೃದ್ಧಿಗೆ 50 ಲಕ್ಷ, ಸುವ್ಯವಸ್ಥಿತವಾದ ಸ್ವಿಚ್ ಬೋರ್ಡ್ಗಳನ್ನು ಅಳವಡಿಸಲು, ಬೀದಿ ದೀಪಗಳಿಂದ ವಿದ್ಯುತ್ ಉಳಿತಾಯ ಮಾಡಲು ಈ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಕಾರ್ಯಕ್ರಮಗಳ ಅಡಿ 150 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ನಗರದ ಇತರೆ ಬಡ ಜನರ ಕಲ್ಯಾಣ ಕಾರ್ಯಕ್ರಮ, ವಿಕಲಚೇತನರ ಕಲ್ಯಾಣ ಕಾರ್ಯಕ್ರಮ, ವಿಶ್ರಾಂತಿ ಗೃಹ ಮತ್ತು ಶೌಚಾಲಯ ಕಟ್ಟಡ ನಿರ್ಮಾಣ, ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳ ಕಂಪ್ಯೂಟರ್ ವಿತರಣಾ ಕಾರ್ಯಕ್ರಮ, ಉಚಿತ ಆರೋಗ್ಯ ತಪಾಸಣೆ, ಸಿಸಿ ಕ್ಯಾಮೆರಾ ಅಳವಡಿಕೆ, ನಗರಸಭೆ ಸದಸ್ಯರುಗಳ ಅಧ್ಯಯನ ಪ್ರವಾಸ, ಪೌರ ಕಾರ್ಮಿಕರಿಗೆ ವಿದ್ಯುತ್ ಚಾಲಿತ ದ್ವಿಚಕ್ರ ವಾಹನ ಸೇರಿದಂತೆ ಇತರ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ನಗರದಾದ್ಯಂತ ರಸ್ತೆ ಮತ್ತು ಪಾದಚಾರಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಇದಕ್ಕಾಗಿ 10 ಲಕ್ಷ ರುಗಳನ್ನು ಕಾಯ್ದಿರಿಸಲಾಗಿದೆ. ದುರಸ್ತಿ ನಿರ್ವಹಣೆಗಾಗಿ 1,500 ಲಕ್ಷ, ಪೈಪ್ ಲೈನ್ ದುರಸ್ತಿ ಕಾಮಗಾರಿ ಮತ್ತು ನಿರ್ವಹಣೆಗೆ 1 ಲಕ್ಷ ಮೀಸಲಿಡಲಾಗಿದೆ. ನಗರದ ಬೆಳವಣಿಗೆಗೆ ತಕ್ಕಂತೆ ಉತ್ತಮ ಒಳಚರಂಡಿ ವ್ಯವಸ್ಥೆ ಕಲ್ಪಿಸಲು 7 ಲಕ್ಷ, ಯುಜಿಡಿ ಪೈಪ್ಲೈನ್ಗಳ ರಿಪೇರಿಗಾಗಿ 540 ಲಕ್ಷ ರು ಕಾಯ್ದಿರಿಸಲಾಗಿದೆ. ನಗರಸಭೆ ಮುಂದುವರೆದ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ 1,310 ಲಕ್ಷ ಕಾಯ್ದಿರಿಸಲಾಗಿದೆ. ಹಾಗೆಯೇ ಪೌರಾಯುಕ್ತರ ವಸತಿ ಗೃಹ ನಿರ್ಮಾಣಕ್ಕಾಗಿ 100 ಲಕ್ಷ ಇಡಲಾಗಿದೆ. ಈ ಆರ್ಥಿಕ ವರ್ಷದಲ್ಲಿ ನಗರದಲ್ಲಿ ಸೂಕ್ತ ಸ್ಥಳ ಗುರುತಿಸಿ ಸುಸಜ್ಜಿತವಾದ ಸಗಟು ಮತ್ತು ಚಿಲ್ಲರೆ ಮಾರಾಟದ ಮೀನು ಮಾರುಕಟ್ಟೆ ಸಂಕೀರ್ಣ ನಿರ್ಮಿಸಲು ಉದ್ದೇಶಿಸಿ 50 ಲಕ್ಷ ಕಾಯ್ದಿರಿಸಲಾಗಿದೆ. ನಗರಸಭೆ ವ್ಯಾಪ್ತಿಯ ಸ್ಮಶಾನಗಳ ವಿದ್ಯುತ್ ಅಭಿವೃದ್ಧಿಗೆ 500 ಲಕ್ಷ ರು ಕಾಯ್ದಿರಿಸಲಾಗಿದೆ. ಪರಿಶಿಷ್ಟ ಸಮುದಾಯಗಳ ಕಲ್ಯಾಣಕ್ಕೆ 150.94 ಲಕ್ಷ, ಇತರೆ ಬಡ ಜನರ ಕಲ್ಯಾಣಕ್ಕಾಗಿ 38 ಲಕ್ಷ, ವಿಶೇಷ ಚೇತನರ ಕಲ್ಯಾಣಕ್ಕಾಗಿ 37 ಲಕ್ಷ, ಪೌರ ಕಾರ್ಮಿಕರ ವಿಶ್ರಾಂತಿ ಗೃಹ ಶೌಚಾಲಯಕ್ಕೆ 210 ಲಕ್ಷ, ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳ ಕಂಪ್ಯೂಟರ್ 10 ಲಕ್ಷ, ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ಶಿಬಿರಕ್ಕೆ 10 ಲಕ್ಷ, 35 ವಾರ್ಡ್ಗಳು ಸಿಸಿ ಕ್ಯಾಮೆರಾ ಅಳವಡಿಸಲು 55 ಲಕ್ಷ, ನಗರಸಭೆ ಸದಸ್ಯರ ಅಧ್ಯಯನ ಪ್ರವಾಸಕ್ಕೆ 10 ಲಕ್ಷ, ಪೌರ ಕಾರ್ಮಿಕರಿಗೆ ವಿದ್ಯುತ್ ಚಾಲಿತ ಬೈಕ್ ನೀಡಲು 20 ಲಕ್ಷ, 35 ವಾರ್ಡ್ಗಳಲ್ಲೂ ಪಾರ್ಕಿಗೆ ಅಭಿವೃದ್ಧಿಗೆ 225 ಲಕ್ಷ, ದನಗಳ ಜಾತ್ರೆ ಮಹೋತ್ಸವಕ್ಕೆ 10 ಲಕ್ಷ, ಘನತ್ಯಾಜ್ಯ ನಿರ್ವಹಣೆ ಬಗ್ಗೆ ಅರಿವು ಮೂಡಿಸಲು 50 ಲಕ್ಷ, ಸಾಹಿತ್ಯ ಸಮ್ಮೇಳನ, ಪತ್ರಿಕಾ ದಿನಾಚರಣೆಗೆ 8 ಲಕ್ಷ, ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹಧನ ನೀಡಲು 8 ಲಕ್ಷ ಸೇರಿದಂತೆ ಇತರೆಗಳಿಗೆ ಹಣ ಮೀಸಲಿಟ್ಟಿರುವ ಬಗ್ಗೆ ಮಾಹಿತಿ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಮಳೆಯ ಪ್ರಮಾಣ ಕುಂಠಿತಗೊಂಡು ತಾಪಮಾನ ಏರಿಕೆಯಾಗಿ ಪರಿಸರ ಮಾಲಿನ್ಯ ಉಂಟಾಗಿದೆ. ಇದನ್ನು ತಡೆಗಟ್ಟಲು ಪರಿಸರ ಉಳಿಸಲು ಆಂದೋಲನ, ಕೆರೆಗಳ ಪುನಶ್ಚೇತನ, ಪ್ರಮುಖ ರಸ್ತೆ, ಪಾರ್ಕ್ಗಳಲ್ಲಿ ಹಾಗೂ ಅಗಿಲೆ ನೆಲಭರ್ತಿ ಘಟಕದ ಸುತ್ತಮುತ್ತ ಗಿಡಗಳನ್ನು ನೆಡಲು 80 ಲಕ್ಷ ರು ಕಾಯ್ದಿರಿಸಲಾಗಿದೆ. ಬೀದಿ ದೀಪಗಳಿಗೆ ವ್ಯವಸ್ಥಿತ ಸ್ವಿಚ್ ಬೋರ್ಡ್ ಹಾಕಲು ನಿರ್ಧಾರ ಮಾಡಲಾಗಿದೆ ಎಂದರು. ಅಗಿಲೆ ನೆಲಭರ್ತಿ ಜಾಗದಲ್ಲಿ ಹಲವು ವರ್ಷಗಳಿಂದ ಸಂಗ್ರಹಣೆ ಮಾಡಲಾಗಿರುವ ಹಳೆ ತ್ಯಾಜ್ಯದ ರಾಶಿಯನ್ನು ವಸ್ತು ನಿಯಮ 2019 ಮತ್ತು ರಾಷ್ಟ್ರೀಯ ಹಸಿರು ನ್ಯಾಯಪೀಠದ ನಿರ್ದೇಶನದಂತೆ ಸಂಸ್ಕರಣೆ ಮಾಡಲು ಡಿಪಿಆರ್ ತಯಾರಿಸಲಾಗಿದ್ದು, ಸ್ವಚ್ಛ ಭಾರತ್ ಮಿಷನ್ 2.0 ಯೋಜನೆಯಡಿ ಒಟ್ಟು 2800 ಲಕ್ಷಗಳಲ್ಲಿ ಕೇಂದ್ರ ರಾಜ್ಯದ ಪಾಲಿನ ಮತ್ತು ಸ್ಥಳೀಯ ಸಂಸ್ಥೆ ನಿಧಿಯಿಂದ ಕಾಯ್ದಿರಿಸಲಾಗಿದೆ ಎಂದು ಅಧ್ಯಕ್ಷರು ವಿವರಿಸಿದರು. ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಮಾತನಾಡಿ, 2025-26ನೇ ಸಾಲಿನ ಈ ಬಜೆಟ್ ಆಶಾದಾಯಕ ಆಗಿದೆ. ನಗರಸಭೆಗೆ ಸೇರಿರುವ ಹೊಸ ಹಳ್ಳಿಗಳ ಅಭಿವೃದ್ಧಿ ಸೇರಿದಂತೆ ರಸ್ತೆ, ಒಳಚರಂಡಿ, ನೀರು, ಮೂಲಭೂತ ಸೌಕರ್ಯ ಕಲ್ಪಿಸಲು ಅನುದಾನ ನಿಗದಿ ಜೊತೆಗೆ ಕ್ರೀಡೆ, ಹಬ್ಬ ಹರಿದಿನ, ಪೌರ ಕಾರ್ಮಿಕರ ಗೃಹ ನಿರ್ಮಾಣಕ್ಕೂ ಹಣ ಹಂಚಿಕೆ ಮಾಡಲಾಗಿದೆ. ಹಸಿರೀಕರಣಕ್ಕೂ ಒತ್ತು ನೀಡಲಾಗಿದೆ. ಪಕ್ಷಾತೀತವಾಗಿ ನಗರಸಭೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯಾಗಲಿದೆ. ಎಲ್ಲ ಸದಸ್ಯರು ಒಟ್ಟಾಗಿ ಕೆಲಸ ಮಾಡಬೇಕು. ಮುಂದೆ ನಡೆಯುವ ಈ ಬಜೆಟ್ ಸಭೆಯಲ್ಲಿ ಪ್ರತಿ ವಿಷಯ ಚರ್ಚೆಗೆ ಬರಬೇಕೆಂದು, ನಗರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಿ ಎಂದು ಹಾರೈಸಿದರು.
ಮಂಡನೆ ಮಾಡಿದ್ದಾರೆ ಎಲ್ಲ ನಮ್ಮ ನಗರಸಭಾ ಸದಸ್ಯರ ಸಮ್ಮುಖದಲ್ಲಿ. ಬಹಳ ಆಶಾದಾಯಕವಾಗಿದೆ. ನಾನು ಸಂಪೂರ್ಣ ಹೈಲೈಟ್ಸ್ಗಳನ್ನ ಓದಿದೆ. ನಮ್ಮ ನಗರದ ಅಭಿವೃದ್ಧಿಗೆ, ಹಾಸನ ನಗರದ ಅಭಿವೃದ್ಧಿಗೆ ಈಗೇನು ಹೊಸ ಹಳ್ಳಿಗಳು ಕೂಡ ಸೇರ್ಪಟ್ಟಂತೆ ರಸ್ತೆಗಳ ಹಾಗೂ ಪಾದಚಾರಿಗಳ ಅಭಿವೃದ್ಧಿ ಆಗ್ಬೋದು, ಒಳಚರಂಡಿ ವ್ಯವಸ್ಥೆ ಆಗ್ಬೋದು, ಹಾಗೂ ನೀರು ಸರಬರಾಜು ಆಗ್ಬೋದು, ಏನು ಮೂಲಭೂತ ಸೌಕರ್ಯಗಳಿಗೆ ಒಬ್ಬ ಜನಸಾಮಾನ್ಯರಿಗೆ ಏನು ಬೇಕು ಹಾಗೂ ಇತರೆ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು, ಪಾರಂಪರಿಕ ಹಬ್ಬಗಳು ಹಾಗೂ ನಮ್ಮ ಪೌರ ಕಾರ್ಮಿಕರಿಗೆ ಗೃಹ ನಿರ್ಮಾಣ ಸೇರಿದಂತೆ ಸಾಕಷ್ಟು ವಿಷಯಗಳಲ್ಲಿ ಅನುದಾನಗಳನ್ನ ಒಳ್ಳೆ ರೀತಿ ಹಂಚಿಕೆ ಮಾಡಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ, ಮುಂದಿನ ಸಭೆಯಲ್ಲಿ ಏನು ಕ್ರಿಯಾಯೋಜನೆ ಒಳ್ಳೆ ರೀತಿ ಮಾಡಿ ಎಲ್ಲರಿಗೂ ಸಮಾಧಾನಕರವಾಗಿ, ಎಲ್ಲ ಸದಸ್ಯರಿಗೂ ಸಮಾಧಾನಕರವಾಗಿ ಮಾಡಿ ಮಾಡಿ ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ. ಮಾಡಿ ಹಿಂದೆ ಬಾಡಿ ಬರೋಕ್ಕಿಂತ ಮುಂಚೆ ಸದಸ್ಯರು ಅಧಿಕಾರ ಇಲ್ಲದಂತ ಸಮಯದಲ್ಲಿ ಸಾಕಷ್ಟು ಅವ್ಯವಹಾರಗಳಿರುವೆ. ಏಕಪಕ್ಷೀಯವಾಗಿ ಅಧಿಕಾರಿಗಳು ನಿರ್ಧಾರ ಕೂಡ ತಗೊಂಡಿದ್ದಾರೆ. ಅದನ್ನೆಲ್ಲ ಹೊರತುಪಡಿಸಿ ಪಕ್ಷಾತೀತವಾಗಿ ಸ್ವಲ್ಪ ನಮ್ಮ ನಗರಸಭೆ ಒಳ್ಳೆ ರೀತಿ ಅಭಿವೃದ್ಧಿ ಆಗಲಿ, ಹಸಿರೀಕರಣದ ಬಗ್ಗೆನೂ ಓದಿದೆ, ಎಲ್ಲ ಸಾಕಷ್ಟು ವಿಷಯಗಳನ್ನ ನಾನು ನೋಡಿದೆ. ಇದು ಒಳ್ಳೆ ರೀತಿ ನಮ್ಮ ಜಿಲ್ಲೆಯ ಒಂದು ಹೆಡ್ ಕ್ವಾರ್ಟರ್ಸ್ ಏನಿರುತ್ತೆ ಹಾಸನ ನಗರ ಇದೆ, ಅಭಿವೃದ್ಧಿ ಆಗಲಿ.
ಇನ್ನು ಯಾವುದೇ ರೀತಿ ತಾರತಮ್ಯ ಮಾಡ್ದೇನೆ. ಆಮೇಲೆ ಸಾಕಷ್ಟು ವಿಷಯಗಳಲ್ಲಿ ಗೊಂದಲ ಇದೆ. ಆಯುಕ್ತರು ಇದು ಯಾವ ರೀತಿ ಜವಾಬ್ದಾರಿ ತಗೊಂತಾರೋ ಗೊತ್ತಿಲ್ಲ, ಯಾವ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೋಟಿಸ್ ಕೊಡ್ತಾರೋ ಗೊತ್ತಿಲ್ಲ. ಯಾಕೆ ನಾನು ಕೆಲವು ಸದಸ್ಯರುಗಳು ಪ್ರತ್ಯೇಕವಾಗಿ ವಿಷಯಗಳನ್ನ ಹೈಲೈಟ್ ಮಾಡ್ತಾ ಇದ್ರು. ಇಷ್ಟನ್ನ ಪ್ರಸ್ತಾಪ ಮಾಡ್ತಾ ಮುಂದಿನ ಸಭೆಗೆ ನಾನು ಬರ್ತೀನಿ. ನಾನು ಕಾರಣಾಂತರದಿಂದ ಕೆಲವು ಸಭೆಗಳು ಎರಡು ಸಭೆಗೆ ಬಂದಿಲ್ಲ, ಮುಂದಿನ ಸಭೆಗೆ ಬರ್ತೀನಿ. ಇವೆಲ್ಲ ಏನು ವಿಷಯಗಳು ನೀವು ಮಾತಾಡಿದ್ರ ಪ್ರತಿ ಒಂದನ್ನು ಗಮನಿಸಿದ್ದೀನಿ. ಮಲ್ನಾಡ್ ಎಜುಕೇಶನ್ ಸೊಸೈಟಿದಾಗ್ಬೋದು ಅಥವಾ ನಿಮ್ಮ ಹುಣಸಿಕೆರೆ ಆ ಸೈಟು ಇಬ್ರು ಗೊಂದಲ ಆಗಿರೋದು ನಮ್ಮ ಬಾಬಣ್ಣವ್ರ ವಾರ್ಡ್ದಾಗ್ಬೋದು, ಪ್ರತಿಯೊಬ್ಬರದ್ದು ಗಮನಿಸಿದ್ದೀನಿ ನಾನು. ನಾನು ಸುಮ್ಮನೆ ಕೂತಿದ್ರು ಕೂಡ ಕಿವಿ ಮಾತ್ರ ಎಲ್ಲ ಇಲ್ಲೇ ಇತ್ತು. ಇಷ್ಟು ಹೇಳ್ತಾ ಮುಂದಿನ ಸಭೆಗಳಲ್ಲಿ ಈ ಕರೆಕ್ಷನ್ಗಳನ್ನ ಮಾಡ್ತೀರಾ ಅಂತ ಒಂದು ಭರವಸೆನ ಅಧ್ಯಕ್ಷರು ಮತ್ತು ಆಯುಕ್ತರು ಎಲ್ಲ ಸದಸ್ಯರುಗಳು ನೀಡಬೇಕು ಅಂತ ಮನವಿ ಮಾಡ್ತೀನಿ.
Srinivas, TV 46 Malenadu news, Hassan.